ಹಾಯ್, ಎಲ್ರಿಗೂ ನಮಸ್ಕಾರ. ರಾಘವೇಂದ್ರ ಇನ್ಸ್ಟಿಟ್ಯೂಟ್ ಅಂಡ್ ರೈಟ್ ವೇ ಸೊಲ್ಯೂಷನ್ಸಿಂದ ಕಿರಣ್ ಕುಮಾರ್ ಮಾತಾಡ್ತಾ ಇದ್ದೀನಿ. ನಮ್ಮ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಬಂದ್ಬಿಟ್ಟು ವಿಜಯನಗರ ಜಿಲ್ಲೆ ಮತ್ತು ಹೊಸಪೇಟೆಯಲ್ಲೇ ಅತ್ಯಂತ ಜನಪ್ರಿಯ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ನಮ್ಮ ರೈಟ್ ವೇ ಸೊಲ್ಯೂಷನ್ಸ್ ಆಗಿದೆ. ಜೊತೆಗೆ ಇದೇ ವರ್ಷದಲ್ಲೇ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಎರಡು ಆ, ಪ್ರಶಸ್ತಿ ಬಂದಿದೆ. ಒಂದು ಬಂದ್ಬಿಟ್ಟು ಆ, ಉತ್ತಮ ಕಂಪ್ಯೂಟರ್ ಶಿಕ್ಷಣ ತರಬೇತಿ ಸಂಸ್ಥೆ ನಮ್ಮ ಎಂಟೈರ್ ಉತ್ತರ ಕರ್ನಾಟಕದಲ್ಲೇ. ಅದ್ರ ಜೊತೆಗೆ ಭಾರತೀಯ ಶಿಕ್ಷಣ ಆ, ರತ್ನ ಅಂತಲೂ ನಮ್ಮ ಇನ್ಸ್ಟಿಟ್ಯೂಟ್ಗೆ ಪ್ರಶಸ್ತಿ ಬಂದಿದೆ. ಟೆಕ್ನಾಲಜಿಗೆ ಅನುಗುಣವಾಗಿ ನಾವು ಕೋರ್ಸಸ್ನ ಹೊಸದಾಗಿ ಲಾಂಚ್ ಮಾಡ್ತಾ ಇದ್ದೀವಿ. ಎವ್ರಿ ಸುಮಾರು ಇಪ್ಪತ್ತು ವರ್ಷದಿಂದ ಕೂಡ ಟೆಕ್ನಾಲಜಿ ಹೇಗೆ ಚೇಂಜ್ ಆಗುತ್ತೆ, ಅದಕ್ಕೆ ತಕ್ಕಂಗೆ ನಾವು ಕೋರ್ಸನ್ನು ಕೂಡ ಅಡ್ವಾನ್ಸ್ಡ್ ಕೋರ್ಸಸ್ನ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಅದೇ ಥರ ಈಗಿನ ಟೆಕ್ನಾಲಜಿ ಬಂದ್ಬಿಟ್ಟು A I technology, artificial intelligence ಟೆಕ್ನಾಲಜಿಗೆ ಅನುಗುಣವಾಗಿ ಅದರದ್ದು ಒಂದು ಹೊಸ ಕೋರ್ಸನ್ನು ನಾವು ಲಾಂಚ್ ಮಾಡಿದ್ದೀವಿ. ಈ ಕೋರ್ಸ್ ಯಾರು ಬೇಕಾದರೂ ಮಾಡ್ಬೋದು. ಲೈಕ್ ಪಿ ಯು ಸಿ ಸ್ಟೂಡೆಂಟಿಂದ ಹಿಡಿದು ಪಿ ಜಿ ಲೆವೆಲ್ವರೆಗೂ ಯಾರು ಬೇಕಾದರೂ ಕೂಡ ಈ ಕೋರ್ಸನ್ನು ತೊಗೋಬೋದು. ಯಾವುದೇ ಸ್ಟ್ರೀಮ್ ಇರ್ಬೋದು, ಅವರು ಟೆಕ್ನಿಕಲ್ ಇರ್ಬೋದು, ನಾನ್ ಟೆಕ್ನಿಕಲ್ ಇರ್ಬೋದು, ಅಥವಾ ಕಾಮರ್ಸ್ ಇರ್ಬೋದು, ಆರ್ಟ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಯಾರು ಬೇಕಾದರೂ ಕೂಡ ಈ ಕೋರ್ಸನ್ನು ತೊಗೋಬೋದು. ಅಡ್ವಾನ್ಸ್ಡ್ ಕೆರಿಯರ್ ಡೆವಲಪ್ಮೆಂಟ್ ಕೋರ್ಸ್ ಅಂತ ಹೇಳಿ with A I tools, artificial intelligence ಟೂಲ್ಸನ್ನು ಒಳಗೊಂಡಿರ್ತಕ್ಕಂಥ ಕೋರ್ಸು. ಈ ಕೋರ್ಸಲ್ಲಿ ಏಳು ಮಾಡ್ಯೂಲ್ ಬರುತ್ತೆ. ಟೋಟಲ್ ಸೆವೆನ್ ಮಾಡ್ಯೂಲ್ಸ್ ಈ ಕೋರ್ಸಲ್ಲಿ ಬರುತ್ತೆ. ಇದರಲ್ಲಿ ಬಂದ್ಬಿಟ್ಟು ಬಿಗಿನರ್ಸ್ ಮಾಡ್ಯೂಲ್ ಬಂದ್ಬಿಟ್ಟು ಇಂಟ್ರಡಕ್ಷನ್ ಟು ಕಂಪ್ಯೂಟರ್ ಬರುತ್ತೆ, ಆಮೇಲೆ ಕನ್ನಡ ನುಡಿ ಬರುತ್ತೆ, ವಿತ್ ಇಂಟರ್ನೆಟ್ ಕಾನ್ಸೆಪ್ಟ್ಸ್ ಬರುತ್ತೆ. ಅದಾದಮೇಲೆ office management with with advanced M S Office ಬರುತ್ತೆ. ಆಮೇಲೆ ಅಕೌಂಟಿಂಗ್ ಮಾಡ್ಯೂಲಲ್ಲಿ Tally latest version with G S T concepts ಬರುತ್ತೆ. ಅದಾದಮೇಲೆ multimedia and designing module with A I ಟೂಲ್ಸ್ನಲ್ಲಿ ನಮ್ಮ ಫೋಟೋಶಾಪ್ ಬರುತ್ತೆ, ಕ್ಯಾನ್ವಾ ಬರುತ್ತೆ, with some more small video editing basics ಬರುತ್ತೆ. ಅದಾದಮೇಲೆ ಹಾರ್ಡ್ವೇರ್ ಮಾಡ್ಯೂಲ್ ಬರುತ್ತೆ, ಐಡೆಂಟಿಫಿಕೇಷನ್ ಆಫ್ ಪಾರ್ಟ್ಸ್, ಆಮೇಲೆ ಸಾಫ್ಟ್ವೇರ್ ಇನ್ಸ್ಟಾಲೇಷನ್ಸ್ ಬರುತ್ತೆ. ಅದಾದಮೇಲೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಬರುತ್ತೆ, ಜೊತೆಗೆ ವಿತ್ ನಿಮ್ಮ ರೆಸ್ಯೂಮೆ ಬಿಲ್ಡ್ ಮಾಡೋದು ಹೆಂಗೆ. ಅದಾದಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮಾಡ್ಯೂಲಲ್ಲಿ essentials of A I tools, ಇದೆಲ್ಲನೂ ಕೂಡ ಈ ಕೋರ್ಸಲ್ಲಿ ಇನ್ಕ್ಲೂಡ್ ಆಗಿದೆ. ಜೊತೆಗೆ ಇದು is a purely job oriented course ಇದು. ಜೊತೆಗೆ ಈ ಕೋರ್ಸ್ ಮಾಡಿದರೆ ಅಡ್ವಾಂಟೇಜಸ್ ಏನು ಅಂದರೆ, ಈ ಕೋರ್ಸ್ ಮಾಡಿದ್ರೆ ನಮ್ಮ ಇನ್ಸ್ಟಿಟ್ಯೂಟಿನ ಬೋನಸ್ ಬಂದ್ಬಿಟ್ಟು ಈ ನಮ್ಮ ಇನ್ಸ್ಟಿಟ್ಯೂಟಿಂದ ಒಂದು ಮೊಬೈಲ್ ಆ್ಯಪನ್ನು ಡೆವಲಪ್ ಮಾಡಿದ್ದೀವಿ. First time in Vijayanagara district ಯಾವುದೂ ಇನ್ಸ್ಟಿಟ್ಯೂಟ್ ಮಾಡಿಲ್ಲ. ಆ ಇನ್ಸ್ಟಿಟ್ಯೂಟ್ನ ಆ ಆ್ಯಪನ್ನು ನಾವು ಫ್ರೀಯಾಗಿ ಕೊಡ್ತಾ ಇದ್ವಿ. ಪ್ರತಿಯೊಬ್ಬ ಈ ಕೋರ್ಸ್ನಲ್ಲಿ ಯಾರು ಜಾಯಿನ್ ಆಗ್ತಾರೋ ಅದಕ್ಕೆ. ಈ ಆ್ಯಪಲ್ಲಿ ಎಲ್ಲನೂ ಕೋರ್ಸ್ ಕಂಟೆಂಟ್ಸ್ ಇದೆ. ಲೈಕ್ ಬೇಸಿಕ್ ಲೆವೆಲಿಂದ ಹಿಡಿದು advanced with S A P ಎಲ್ಲನೂ ಕೂಡ ಇದರಲ್ಲಿ ಫ್ರೀ ಆಫ್ ಕಾಸ್ಟ್ ನಾವು ಕೊಡ್ತೀವಿ. ಇದರಲ್ಲಿ ವೀಡಿಯೋಸ್ ಇದೆ, ನೋಟ್ಸ್ ಇದೆ, ಇಂಟರ್ವ್ಯೂ ಸ್ಕಿಲ್ಸ್ ಇದೆ, ಎಲ್ಲನೂ ಕೂಡ. ಆಮೇಲೆ ರೆಗ್ಯುಲರ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. This is the life time free. ಜೊತೆಗೆ ಒಂದು ಪೆನ್ ಡ್ರೈವ್ ಫ್ರೀ ಕೊಡ್ತೀವಿ. ಈ ಪೆನ್ ಡ್ರೈವ್ನಲ್ಲಿ ನೀವೇನು ಕೋರ್ಸ್ ಕಲಿತೀರಾ, ಆ ಕೋರ್ಸ್ ರಿಲೇಟೆಡ್ ಎಲ್ಲನೂ ಕೂಡ ಅದರಲ್ಲಿ ನೋಟ್ಸು, ಕಂಟೆಂಟ್ಸ್ ಎಲ್ಲನೂ ಕೂಡ ಸ್ಟೋರ್ ಮಾಡಿ ಕೊಡ್ತೀವಿ. ಈ ಕೋರ್ಸ್ ನೇಮ್ ಬಂದ್ಬಿಟ್ಟು this is A C D C ಅಂತೇಳಿ with A I tools advanced career development course ಅಂತೇಳಿ. ಇದು ಬಂದ್ಬಿಟ್ಟು ಸೆವೆಂಟಿ ಫೈವ್ ಪರ್ಸೆಂಟ್ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. Just rupees five thousand rupees.
ಓನ್ಲಿ ಫೈವ್ ತೌಸಂಡ್ ರುಪೀಸ್ಗೆ ನಾವು ಈ ಕೋರ್ಸನ್ನು ಕೊಡ್ತಾ ಇದ್ದೀವಿ, ಇನ್ಕ್ಲೂಡಿಂಗ್ ಆಲ್ ಮಾಡ್ಯೂಲ್ಸ್. ಏಳು ಮಾಡ್ಯೂಲ್ ಸೇರಿ ಜಸ್ಟ್ ಫೈವ್ ತೌಸಂಡ್ ರುಪೀಸ್ಗೆ ಈ ಕೋರ್ಸನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಇನ್ನೊಂದೇನೆಂದರೆ, ನಮ್ಮ ಇನ್ಸ್ಟಿಟ್ಯೂಟು ಟಾಪ್ ರೇಟೆಡ್ ಇನ್ ಗೂಗಲಲ್ಲಿ ಕೂಡ top rated institute and just ಡೈಲಲ್ಲಿ ಕೂಡ ಟಾಪ್ ರೇಟೆಡ್ ಇನ್ಸ್ಟಿಟ್ಯೂಟ್ ನಮ್ಮದಾಗಿದೆ. ಒಂದು ಸಲ ಇನ್ಸ್ಟಿಟ್ಯೂಟಿಗೆ ವಿಸಿಟ್ ಮಾಡಿ, ಈ ಕೋರ್ಸ್ ಕಂಟೆಂಟ್ ಏನಿದೆ, ಕೋರ್ಸ್ ಬಗ್ಗೆ ತಿಳ್ಕೊಳ್ಳಿ. ಅದಾದ ಮೇಲೆ ಯಾರಾದರೂ ಕೋರ್ಸ್ ಮಾಡೋರಿದ್ರೆ ಅವರಿಗೆಲ್ಲ ರೆಫರ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ thank you, ನಮಸ್ಕಾರ.